ಈ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು, ನೀವು ಎಣ್ಣೆಗೆ ಏನೇ ನೆಂಚ್ಕೊಂಡ್ರು ಉಪ್ಪಿನಕಾಯಿ ಅಷ್ಟು ಮಜಾ ಯಾರು ಕೊಡಲ್ಲ. ಈ ಈ ಸಿನಿಮಾದಲ್ಲೂ ಕೂಡ ನಂದು ಉಪ್ಪಿನಕಾಯಿ ತರ ಪಾತ್ರ ಅದ್ಭುತವಾಗಿದೆ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತಾ, ತುಂಬಾ ಖುಷಿಯಾಗೋದೇನಂತಂದ್ರೆ ಆ, nagabhushan ಇದರಲ್ಲಿ ಆಕ್ಚುಲಿ ನಾನು nagabhushan ಫಸ್ಟ್ ಸ್ಕ್ರೀನ್ ಶೇರ್ ಮಾಡಿದ್ದು ಅದು ಸಿನಿಮಾ ರಿಲೀಸ್ ಆಗ್ಲಿಲ್ಲ, ಶಾದಿ ಭಾಗ್ಯ ಅಂತೇಳಿ ಒಳ್ಳೆ ಕ್ಯಾರೆಕ್ಟರ್ ಅದರಲ್ಲಿ, ಅಲ್ಲಿಂದ ಶುರುವಾಗಿತ್ತು. ಆದ್ರೆ ಅದಕ್ಕಿಂತ ಮುಂಚೆನೆ ನಾವೆಲ್ಲ ಸ್ನೇಹಿತರು. ನಿಮಗೆಲ್ಲ ಗೊತ್ತಿದ್ದಂಗೆ ಜಯನಗರ ಫೋರ್ತ್ ಬ್ಲಾಕ್, ಅಲ್ಲಿಂದ ನಮ್ದು ಆ, ಧನು ಅವ್ರದ್ದು ಒಡನಾಟ, ನಮ್ಮ ಸತ್ಯ, ನಾವೆಲ್ಲ ಒಂದು ಟೀಮ್ ಆಗಿ ಅಲ್ಲಿಂದ ಶುರುವಾಗಿ ಜರ್ನಿ ಇಲ್ಲಿ ತನಕ ಬಂದಿದೆ. ಸುಮಾರು ಜನ ಕೇಳ್ತಿದ್ರು, ಆ, ನೀವು ಅದಾದ್ಮೇಲೆ ಮತ್ತೆ ಕಾಂಬಿನೇಷನ್ ಮಾಡ್ಲೇ ಇಲ್ಲ ಅಂತ. ಈಗ ಪ್ರೊಡಕ್ಷನ್ ಅಲ್ಲಿ ಮಾಡ್ತಿದ್ದೀನಿ, ನೆಕ್ಸ್ಟ್ ಖಂಡಿತ ಅವ್ರ ಜೊತೆನೂ ಮಾಡ್ತೀನಿ ಅಂತ ಹೇಳ್ತಾ, ಆ, nagabhushan ಅವ್ರ ಕ್ಯಾರೆಕ್ಟರ್ ಮತ್ತೆ ಆ ಪಾತ್ರ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನಿಜವಾಗ್ಲೂ ತುಂಬಾ ಎಫರ್ಟ್ ಹಾಕಿದ್ದಾರೆ. ತುಂಬಾ ಅದು ಕರೆಕ್ಟಾಗಿ ಕಲಿಯೋಕ್ಕೂ ತುಂಬಾ ಎಫರ್ಟ್ ಹಾಕಿದ್ದಾರೆ. ಆ, ತುಂಬಾ ಖುಷಿ ಆಗುತ್ತೆ, ಸಖತ್ತಾಗಿ ಮಾಡಿದ್ದಾರೆ ಅದ್ರಾಗೇನು. ಹಾಗೆ Malaika ಮೇಡಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರದ್ದು ಎರಡನೇ ಸಿನಿಮಾ, ಎರಡು ಸಿನಿಮಾದಲ್ಲೂ ನಾನು ಅವ್ರ ಜೊತೆಗೆ ಮಾಡಿದ್ದೀನಿ ಅನ್ನೋದು ಒಂದು ಖುಷಿ. ತುಂಬಾ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ. ಸಿನಿಮಾ ಅದ್ಭುತವಾಗಿ ಮೂಡ್ಬಂದಿದೆ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಆ, ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ vidyapati ಸಿನಿಮಾ, ನಮ್ಮ ಕನ್ನಡ ಚಿತ್ರಗಳ ಮೇಲೆ ಅಂತ ಎಲ್ಲರಲ್ಲೂ ವಿನಮ್ರ ಮನವಿ ಮಾಡ್ಕೊತೀನಿ. Thank you, thank you so much.
ಅದೇ ಕೇಳೋಣ ಅನ್ಕೊಂಡೆ, ಯಾವ್ದಾದ್ರು ಪತಿ ಇದಾರ?
ಇವರು ನೋಪತಿ ಈಗ.
ಓ ಹಂಗ,
ನಾನು ಒಬ್ಬನೇ ಬ್ಯಾಚುಲರ್, ಪತಿ ಇಲ್ಲ. ಓಕೆ, ಜಯಾಂಜನೇಯ.
ಪತ್ನಿ ಇಲ್ಲ.
ನಮ್ಮ ಮಾಸ್ಟರ್ ಅವರು ಫಿಲಮ್ ನೋಡೋದ್ರೆ ಗೊತ್ತಾಯ್ತು, ಅದಕ್ಕೆ ನಮ್ಮ ಮಾಸ್ಟರ್ಗೆ ಇದು ಮಾಡಿದೆ.
ಹೌದಾ?
ಆಮೇಲೆ ನಾಗಣ್ಣ ನಮ್ಮ ಅಣ್ಣನ ಥರ, ಯಾಕಂದ್ರೆ ನಮ್ಮ ಸ್ವಂತ ಅಣ್ಣನ ಹೆಸರು ನಾಗ ಅಂತಾನೆ. ಏ, ಇದು ನಾವು ಯುವರತ್ನಲ್ಲಿ ಮಾಡಿದ್ವಿ. ಆಮೇಲೆ ಡೇಡೆ ಅವ್ರ ಮೇಷ್ಟ್ರು, ನಾನು ಸ್ಟೂಡೆಂಟ್, ಇದ್ರಲ್ಲಿ ಫ್ರೆಂಡ್ ಒಟ್ಟಿಗೆ ಪೆಗ್ ಹಾಕಿದ್ದೀವಿ, ಅದು ಬಹಳ ಖುಷಿ ಇದೆ.
ಹೌದು.
Thank you ನಮ್ಮ ಡೈನಮಿಕ್ ಡೈರೆಕ್ಟರ್ಗಳಿಗೆ ಇಬ್ರು, ಡಿಯೋ ರಾಮ್ ಲಕ್ಷ್ಮಣ್ ಫೈಟ್ ಮಾಸ್ಟರ್ ಇದ್ರಲ್ಲ, ಆ ಥರ ಡೈರೆಕ್ಟರ್ಸ್ ಇಬ್ರು, ಆ, ನಿಮಗೂ ಕೂಡ thanks. ತುಂಬಾ ತುಂಬಾ ಮಜಾ ಇದೆ ಸಿನಿಮಾ. ಆಮೇಲೆ ಇವರು ಯಾನಕೊಂಡ, ನಾಗ, ಗರುಡ ಎಲ್ಲ ಇದೆ. ಮಧ್ಯದಲ್ಲಿ ನಾನು ಒಬ್ಬನೇ ಸ್ವಲ್ಪ ಪಾಂಡ ತರ ಚಿಕ್ಕದಾಗಿ ಓಡಾಡ್ಕೊಂಡು ಸೆಟ್ ಅಲ್ಲಿ. ಆ, ನಮ್ಮ ಮದನಿ ಅವ್ರಿಗೆ, ಮದನಾರಿ ಅವ್ರಿಗೆ, ಆ, ನಮ್ಮ ನಮ್ಮಮ್ಮ ನಿಮ್ ಸೀರಿಯಲ್ ನೋಡಿ ತುಂಬಾ ಇಷ್ಟ. ಅದಕ್ಕೆ ಟ್ರೈಲರ್ ಆದ್ಮೇಲೆ ನಾನು ಇನ್ನೊಂದ್ಸಲ ಬರ್ಬೇಕು ಅವಾಗ.
ನಾನ್ ನಾನ್ ಕರಿ ಕರ್ದೇ ಕರಿತೀನಿ ನಿಮ್ಮನ್ನ ಹಾಗಾದ್ರೆ ಮತ್ತೆ, ಓಕೆನಾ?
ಹಾ,
Thank you Srivatsa ಅವರೇ, ಆದಷ್ಟು ಬೇಗ ನೀವು ಬೇರೆಯವರ ಪತಿ ಆಗಿ ಅಂತ ಹಾರೈಸ್ತಾ thank you so much.
thank you. ಸಾರಿ, ನಾವು ಡೈಲಾಗ್ ಆಕ್ಟ್ ಮಾಡೋದ್ರೆ ಮಾಡ್ಬಿಡ್ತೀವಿ, ಮಾತಾಡೋದ್ರೆ.
ಏ ಸೂಪರ್ ಆಗಿ ಮಾತಾಡಿದ್ರಿ, ಪಾಂಡಗಿಂತಲೂ ಚೆನ್ನಾಗಿ ಮಾತಾಡಿದ್ರಿ. Thank you, thank you Dharmanna ಅವರೇ, thank you so much.
ಅಂದ್ರೆ ನಾಗ ಬಂದಿದ್ದು ಸಿನಿಮಾ ಇಂಡಸ್ಟ್ರಿಗೆ ಆಸ್ ಇ ಪಿ ಪ್ರೊಡಕ್ಷನ್ ನೋಡ್ಕೊಂಡು, ಸೊ ತುಂಬಾ ದೊಡ್ಡ ಜರ್ನಿ ಅದು. ಸೊ ಅಲ್ಲಿಂದ ಇವತ್ತು ಕರಾಟೆ ಪ್ರಿನ್ಸ್ ಆಗಿ ಬರ್ತಾ ಇದಾರೆ. ಸೊ ಈ ಟ್ರೈಲರ್ ಲಾಂಚ್ ಬಂದಿರೋ ಆಕ್ಷನ್ ಪ್ರಿನ್ಸ್ ಅವ್ರಿಗೆ thank you sir. So action cinema nagabhushan ಅವ್ರು ಫಸ್ಟ್ ಟೈಮ್ ಮಾಡೋದ್ರಿಂದ ನೀವು ಬಂದಿರೋದು ಆಪ್ಟ್ ಆಗಿದೆ ಟ್ರೈಲರ್ ಲಾಂಚ್ಗೆ. ಸೊ ಅದಾದ್ಮೇಲೆ ಪ್ರಾಕ್ಟೀಸ್ ನೋಡಿದೀನಿ, ನಾಗ ಹೆಂಗೆ ಕರಾಟೆಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತ ನಮ್ಮ ರಮೇಶನ್ ಕ್ಲಾಸ್ ಅಲ್ಲಿ. ಸೊ ತುಂಬಾ ಎಫರ್ಟ್ ಹಾಕಿ ಒಂದು ಆರ್ ತಿಂಗಳು ಕಲ್ತು, ಆ ಪಕ್ಕದವ್ರಿಗೆಲ್ಲ ಹೊಡೆದಿದ್ದು ಜೊತೆಗೆ ಅವನು ಹೊಡ್ಕೊಂಡೆಲ್ಲ ಕಲ್ತಿದ್ದೆಲ್ಲ ನೋಡಿದ್ವಿ. ಅಂದ್ರೆ ಲಂಚ್ ಏನಂತದ ಲಾಂಚ್ ಆಗ್ ಎಸ್. ಸೊ ತುಂಬಾ ನಾನು ಸಿನಿಮಾ ನೋಡಿದೀನಿ, ಸಖತ್ ಕಾಮಿಡಿ ಇದೆ ಫಸ್ಟ್ ಇಂದ ಲಾಸ್ಟ್ ವರ್ಗುನು. ಮಧ್ಯದಲ್ಲಿ ಎಷ್ಟು ಎಮೋಷನ್ಸ್ ಬೇಕೋ ಅಷ್ಟು ಪ್ರೀತಿಯಿಂದ ತುಂಬಿದ್ದಾರೆ ನಿರ್ದೇಶಕರು. ಅಂದ್ರೆ ನಾನು ಇಕ್ಕಟ್ ನೋಡಿದೆ, ಬರೀ ನಗಸೋದು ಅಷ್ಟೇ ಮಾಡುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಈ ಸಿನಿಮಾದಲ್ಲಿ ಅಳಿಸ್ತಾರೆ ಕೂಡ ತುಂಬಾ ಕಡೆ. ತಂಗಿ ಇರ್ಬೋದು, ತಾಯಿ ಪಾತ್ರ ಇರ್ಬೋದು, ತಂದೆ ಪಾತ್ರ ಇರ್ಬೋದು, ತುಂಬಾ ಚೆನ್ನಾಗಿ ಮಾಡಿದಾರೆ ಎಲ್ಲರೂ. ಆಮೇಲೆ ಹೀರೋಯಿನ್ ಅವರು ತುಂಬಾ ಬ್ಯೂಟಿಫುಲ್ ಕಾಣ್ತಾರೆ ಮೇಡಮ್. ಆಮೇಲೆ ನಮ್ ಶ್ರೀವತ್ಸ ಆಬ್ವಿಯಸ್ಲಿ ಶಶಾಂಕ್ ಸೋಗಲ್ ಅವರ ಸ್ಕೂಲಿಂದ ಬಂದಿರೋ one of the students, C ಬೈನ್ ಅವರು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ನಮ್ಮನ್ನೆಲ್ಲ. ಸೊ thank you Shashank. ಈಗ ಜೋಶ್ ಕೊಟ್ಟಿದ್ದೀನಿ, ಮುಂದೆ ಮಾತಾಡೋಣ.